ನಮಸ್ಕಾರ, ಎಜುನೇಟ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಿ ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಮೆರಿಟ್ ಲಿಸ್ಟನ್ನು ಇಷ್ಟೊತ್ತಿಗಾಗಲೇ ಬಿಡಬೇಕಾಗಿತ್ತು. ಇನ್ಫ್ಯಾಕ್ಟ್ ಇನ್ನೂ ಕೂಡ ಡಿಪಾರ್ಟ್ಮೆಂಟ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟಪಡಿಸಲಾಗಿಲ್ಲ. ಯಾಕೆ ವಿಳಂಬ ಆಗ್ತಾ ಇದೆ, ಯಾಕೆ ಹೀಗಾಗ್ತಾ ಇದೆ, ಯಾವಾಗ ಬಿಡ್ತಾರೆ ಏನು ಅನ್ನುವಂಥ ಒಂದಿಷ್ಟು ವಿವರಗಳನ್ನು ಈ ವಿಡಿಯೋದ ಮೂಲಕ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ಎಜು ನೀಡ್ಸ್ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಿ ಎಡ್ನ ಮೆರಿಟ್ ಲಿಸ್ಟ್ ಬಂದಿಲ್ಲ. ಅದಕ್ಕೆ ಹಲವಾರು ಕಾರಣಗಳಿದ್ದಾವೆ. ನಿಮ್ಗೆ ಈಗಾಗಲೇ ಗೊತ್ತಿದೆ, ವೆರಿಫಿಕೇಷನ್ಗೆ ಡೇಟನ್ನು ಮತ್ತೆ ಎಕ್ಸ್ಟೆಂಡ್ ಮಾಡಿದರು. ಆಮೇಲೆ ಯಾರಿಗೆಲ್ಲ ಅವಕಾಶ ತಪ್ಪು ಹೋಗಿತ್ತು ಅವರಿಗೆಲ್ಲ ಮತ್ತೊಂದು ಸಲ ಅವಕಾಶ ಕೂಡ ಕೊಟ್ಟರು. ಇನ್ಫ್ಯಾಕ್ಟ್ ಅರ್ಹತಾ ಪಟ್ಟಿಯಲ್ಲಿ ಇರೋರು ಕೂಡ ಕೆಲವೊಂದು ಮಿಸ್ಟೇಕ್ಗಳನ್ನು ಮಾಡಿ ಅರ್ಹತಾ ಪಟ್ಟಿನಲ್ಲಿದ್ದವ್ರಿಗೂ ಕೂಡ ಅವ್ರಿಗೂ ಕೂಡ ಕರೆಕ್ಷನ್ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದರು. ಈ ಎಲ್ಲ ಕಾರಣಗಳಿಂದಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ಮೆರಿಟ್ ಲಿಸ್ಟ್ ವಿಳಂಬ ಆಗ್ತಾ ಇದೆ, I mean late ಆಗ್ತಾ ಇದೆ. ಸೊ ಯಾವಾಗ ಎಕ್ಸ್ಪೆಕ್ಟ್ ಮಾಡಬಹುದು? ಇಲ್ಲಿ ನೋಡ್ತಾ ಇದ್ದೀರಿ, ಏನೂ ಅಪ್ಡೇಟ್ ಆಗಿಲ್ಲ ವೆಬ್ಸೈಟ್ನ ವ್ಯಾಪ್ತಿನಲ್ಲಂತೂ. ಸೊ ಯಾವುದೇ ಬದಲಾವಣೆಗಳಂತೂ ಆಗಿಲ್ಲ. ಇದು ಬದಲಾವಣೆ ಆಗುತ್ತೆ. ಇಲ್ಲಿ science eligible list, arts eligible list ಅಂತ ಇದೆಯಲ್ಲ, ಅಲ್ಲಿ arts selection list, science selection list ಅಂತ ಬಂದರೆ ಆವಾಗ ನಿಮ್ಮ ಮೆರಿಟ್ ಲಿಸ್ಟ್ ಬಿಟ್ಟಂಗೆ. ಸೊ ಇನ್ನೂ ಕೂಡ ಪ್ರಕಟಗೊಂಡಿಲ್ಲ. ನೀವು ಯಾವುದೇ ಆತಂಕಕ್ಕೊಳಗಾಗೋದು ಬೇಡ, ಅಯ್ಯೋ ಬಿಟ್ಟರೋ ಏನೋ ನಂಗೆ ಗೊತ್ತಾಯ್ತೋ ಇಲ್ವೋ ಅಂತ ಹೆದರೋದಿಲ್ಲ ಬೇಡ. ಇನ್ನೂ ಕೂಡ ಅಧಿಕೃತವಾಗಿ ಮೆರಿಟ್ ಲಿಸ್ಟ್ ಪ್ರಕಟಗೊಂಡಿಲ್ಲ. ಅದನ್ನು ಬಿಟ್ಟ ತಕ್ಷಣ ಇಮಿಡಿಯೇಟ್ ಆಗಿ ನಾನು ನಿಮ್ಮ ಜೊತೆಗೆ ಅಪ್ಡೇಟ್ ಕೂಡ ಮಾಡ್ತೀನಿ. ಹಾಗೆ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಕೂಡ ಅದನ್ನು ಅಪ್ಲೋಡ್ ಮಾಡಿರ್ತೀನಿ. ಆ್ಯಂಡ್ ಮೋರ್ ಓವರ್ ನಿಮಗೊಂದು ಸ್ಪಷ್ಟತೆ ಇರಲಿ, ಇನ್ನೂ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೆರಿಟ್ ಲಿಸ್ಟನ್ನು ಇನ್ನೂ ಕೂಡ ಪ್ರಕಟಪಡಿಸಿಲ್ಲ. ಹಾಗಾದರೆ ಯಾವಾಗ ಪ್ರಕಟಪಡಿಸ್ತಾರೆ? ಮುಂದಿನ ವಾರದ ಒಳಗೆ, ಅಂದರೆ ಇಪ್ಪತ್ತೆಂಟನೇ ತಾರೀಕಿನ ಒಳಗಾಗಿ ಇದನ್ನು ಪ್ರಕಟಪಡಿಸುವಂತಹ ಸಾಧ್ಯತೆ ಇದೆ. ಸೊ ಈ ವೀಕ್ ಪ್ರಕಟಗೊಂಡಿಲ್ಲ ಅಂದರೂ ಕೂಡ ನೆಕ್ಸ್ಟ್ ವೀಕೆಂಡ್ನಷ್ಟೊತ್ತಿಗೆ ಡೆಫಿನೆಟ್ಲಿ ಅದು ಪಬ್ಲಿಷ್ ಆಗೇ ಆಗುತ್ತೆ ಅನ್ನೋದನ್ನು ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ, ಸೊ ನೀವು ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಆಸ್ ಆಫ್ now ಅದಿನ್ನೂ ಕೂಡ ಪ್ರಕಟಗೊಂಡಿಲ್ಲ ಅನ್ನೋದನ್ನು ಸ್ಪಷ್ಟಪಡಿಸ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.